ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ, ಅದರಲ್ಲೂ ಕರಾವಳಿ ಭಾಗದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿರುವ ಅಷ್ಟೇ ವಿವಾದಾತ್ಮಕ, ಅಷ್ಟೇ ಪ್ರಭಾವಿ ವ್ಯಕ್ತಿಯ ಬಗ್ಗೆ. ಸೌಜನ್ಯಾಳ ನ್ಯಾಯಕ್ಕಾಗಿ ನಡೀತಾ ಇರುವಂತಹ ಹೋರಾಟದ ಮುಂಚೂಣಿಯಲ್ಲಿ ನಿಂತಿರುವ ಈ ವ್ಯಕ್ತಿಯ ಹೆಸರು ಕೇಳಿದೊಡನೆ ಕೆಲವರಲ್ಲಿ ಆವೇಶ, ಕೆಲವರಲ್ಲಿ ಆಕ್ರೋಶ, ಮತ್ತೆ ಕೆಲವರಲ್ಲಿ ಒಂದು ತರಹದ ಕುತೂಹಲ ಮೂಡುತ್ತೆ. ಯಾರು ಈ ವ್ಯಕ್ತಿ? ಬೆಳ್ತಂಗಡಿಯ ಒಂದು ಸಣ್ಣ ಹಳ್ಳಿ ತಿಮರೋಡಿಯಿಂದ ಬಂದು ಇಡೀ ರಾಜ್ಯವನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ ಈ ವ್ಯಕ್ತಿಯ ಹಿನ್ನೆಲೆಯಾದ್ರೂ ಏನು? ಇವರೊಬ್ಬ ದೇವತಾ ಮನುಷ್ಯನ ಅಥವಾ ಅವಕಾಶವಾದಿ ಹೋರಾಟಗಾರನ? ಇವರಿಗೆ ದುಡ್ಡು ಎಲ್ಲಿಂದ ಬರುತ್ತೆ? ಇವರ ಹೆಂಡತಿ ಮಕ್ಕಳು ಯಾರು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವೇ ಈ ವಿಡಿಯೋ. ಹೌದು, ನಾವು ಮಾತನಾಡ್ತಾ ಇರೋದು ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಗ್ಗೆ. ಬನ್ನಿ, ಅವರ ಬದುಕಿನ ಪುಟಗಳನ್ನ ಒಂದೊಂದಾಗಿ ತಿರುವಿ ಹಾಕೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗಿನ ಈ ಬೆಂಕಿ ಚೆಂಡಿನಂತಹ ಭಾಷಣ, ವ್ಯವಸ್ಥೆಯ ವಿರುದ್ಧದ ಗುಡುಗು, ಸಾವಿರಾರು ಜನರನ್ನ ಒಟ್ಟುಗೂಡಿಸುವ ನಾಯಕತ್ವ, ಇದೆಲ್ಲವನ್ನ ನೋಡಿದಾಗ ಮಹೇಶ್ ಶೆಟ್ಟಿಯವರ ಬಾಲ್ಯ ಹೇಗಿತ್ತು ಅಂತ ಊಹಿಸಿಕೊಳ್ಳೋಕ್ಕೂ ಕಷ್ಟ ಆಗಬಹುದು. ಮಹೇಶ್ ಶೆಟ್ಟಿ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ತಿಮರೋಡಿ ಎನ್ನೋ ಹಳ್ಳಿಯಲ್ಲಿ. ತಂದೆ ವಿಠ್ಠಲ ಶೆಟ್ಟಿ. ಮಹೇಶ್ ತಿಮರೋಡಿಯವರ ತಂದೆ ತಾಯಿಗೆ ಒಟ್ಟಾರೆ ಏಳು ಜನ ಮಕ್ಕಳು, ಐವರು ಅಣ್ಣ ತಮ್ಮಂದಿರು ಮತ್ತು ಇಬ್ಬರು ಅಕ್ಕ ತಂಗಿಯರು. ಒಂದು ದೊಡ್ಡ ಸಂಸಾರ ಅಂತಾನೆ ಹೇಳಬಹುದು. ಆದ್ರೆ ಮಹೇಶ್ ಶೆಟ್ಟಿಗೆ ಮಾತ್ರ ಓದು ಅಷ್ಟಾಗಿ ತಲೆಗೆ ಹತ್ತಲಿಲ್ಲ. ಏಳನೇ ಕ್ಲಾಸಿಗೆ ಶಾಲೆಯನ್ನ ಅರ್ಧಕ್ಕೆ ಬಿಟ್ಟು ಎಲ್ಲರಂತೆ ಮನೆ ಬಿಟ್ಟು ಬೆಂಗಳೂರಿಗೆ ಓಡಿ ಹೋಗಿದ್ರು. ಆದ್ರೆ ಬೆಂಗಳೂರು ಅವರನ್ನ ಹೆಚ್ಚು ದಿನ ಇಟ್ಕೊಳ್ಳಿಲ್ಲ. ವಾಪಸ್ ಮನೆಗೆ ಬಂದ್ರೂ ಹದಿನೈದು ಹದಿನಾರನೇ ವಯಸ್ಸಿನಲ್ಲಿ ಅವರನ್ನ ಸೆಳೆದಿದ್ದು ಕನಸಿನ ನಗರಿ ಮುಂಬೈ. ಅಲ್ಲಿಗೆ ಹೋದಾಗ ಅವರಿಗೆ ಸಿಕ್ಕಿದ್ದು ತಿಂಗಳಿಗೆ ಇನ್ನೂರ ಐವತ್ತು ರೂಪಾಯಿ ಸಂಬಳದ ಹೋಟೆಲ್ ಕೆಲಸ. ಹೌದು, ಆ ಕೆಲಸ ಏನಿತ್ತು ಗೊತ್ತಾ? ಗ್ಲಾಸ್ ಅನ್ನ ತೊಳೆಯೋದು. ಇವತ್ತು ಸಾವಿರಾರು ಜನರ ಮುಂದೆ ನಿಂತು ಮಾತನಾಡುವ ಮಹೇಶ್ ಶೆಟ್ಟಿ ಒಂದ್ ಕಾಲದಲ್ಲಿ ಮುಂಬೈನ ಹೋಟೆಲ್ ಒಂದರಲ್ಲಿ ಗ್ಲಾಸ್ ತೊಳೆದು ತಮ್ಮ ಜೀವನವನ್ನ ಪ್ರಾರಂಭಿಸಿದ್ರು. ದುಡಿಯೋದು, ಖರ್ಚು ಮಾಡೋದು, ಜೀವನ ಹೀಗೆ ಸಾಕ್ತಾ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಮುಂಬೈನಲ್ಲೇ ಇದ್ದಂತಹ ಮಹೇಶ್ ಶೆಟ್ಟಿಯವರ ಜೀವನದಲ್ಲಿ ಒಂದು ದೊಡ್ಡ ತಿರುವು ಬಂದಿದ್ದು ಅದೇ ವರ್ಷ. ಇಡೀ ದೇಶವನ್ನೇ ಅಲ್ಲಾಡಿಸಿದ ಆ ಘಟನೆ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿಯ ಧ್ವಂಸವಾಗಿತ್ತು. ಆ ಘಟನೆಯ ನಂತರ ದೇಶದಾದ್ಯಂತ ಎದ್ದ ಹಿಂದುತ್ವದ ಅಲೆ ಮಹೇಶ್ ಶೆಟ್ಟಿಯವರನ್ನ ಬಡಿದೆಬ್ಬಿಸಿತ್ತು. ಅವರಲ್ಲಿ ಹೋರಾಟದ ಕಿಚ್ಚನ್ನ ಹತ್ತಿಸಿತ್ತು. ಇನ್ನೇನು ಮುಂಬೈ ಜೀವನ ಸಾಕು ಅಂತ ನಿರ್ಧರಿಸಿ ನೇರವಾಗಿ ತಮ್ಮ ಊರು ತಿಮರೋಡಿಗೆ ವಾಪಸ್ ಬಂದ್ರು. ಇಲ್ಲಿಗೆ ಬಂದವರೇ ಸುಮ್ಮನೆ ಕೂರ್ಲಿಲ್ಲ. ಹಿಂದೂ ಸಂಘಟನೆಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಹಿಂದೂ ಜಾಗರಣಾ ವೇದಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡ್ರು. ಅವರ ಮಾತು, ಅವರ ಆವೇಶ, ಅವರ ಧೈರ್ಯ ಯುವಕರನ್ನ ಸೆಳೆಯಲು ಶುರು ಮಾಡುತ್ತೆ. ನೋಡ ನೋಡ್ತಿದ್ದಂತೆ ಬೆಳ್ತಂಗಡಿ ಭಾಗದಲ್ಲಿ ಮಹೇಶ್ ಶೆಟ್ಟಿ ಅಂದ್ರೆ ಒಂದು ದೊಡ್ಡ ಹೆಸರು ಬಂತು. ಅವರು ಭಾಷಣಕ್ಕೆ ನಿಂತ್ರೆ ಐದು ಹತ್ತು ಸಾವಿರ ಜನ ಸೇರ್ತಾ ಇದ್ರು ಅಂತಾರೆ. ಆದ್ರೆ ಈ ಹೋರಾಟದ ಹಾದಿ ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ಮೂರರ ನಂತರ ಅವರ ಮೇಲೆ ಸಾಲು ಸಾಲು ಕೇಸುಗಳು ದಾಖಲಾಗಲು ಶುರುವಾದವು. ಪರಿಸ್ಥಿತಿ ಎಲ್ಲಿಯವರೆಗೆ ಬಂತು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪೊಲೀಸ್ ಎಸ್ಐ ಒಬ್ಬರ ಮೇಲೆ ಕೈ ಮಾಡಿದ್ರು ಎಂಬ ಆರೋಪದ ಮೇಲೆ ಅವರ ಮೇಲೆ ರೌಡಿ ಶೀಟ್ ಕೂಡ ಓಪನ್ ಆಯಿತು. ಆದರೆ ಇದ್ಯಾವುದಕ್ಕೂ ಶೆಟ್ರು ಜಗ್ಲಿಲ್ಲ. ನನ್ನ ಮೇಲೆ ರೌಡಿ ಶೀಟ್ ಓಪನ್ ಆಗಿದ್ದು ಹಿಂದುತ್ವದ ಹೋರಾಟಕ್ಕಾಗಿ, ಅದಕ್ಕೆ ನನಗೆ ನೋವಿಲ್ಲ ಅಂತ ಇವತ್ತಿಗೂ ಅವರು ಹೇಳ್ಕೊಳ್ತಾರೆ. ಇನ್ನು ವಿಶ್ವ ಹಿಂದೂ ಪರಿಷತ್ ಬೆಳ್ತಂಗಡಿ ಘಟಕದ ಅಧ್ಯಕ್ಷರಾಗಿಯೂ ಸಹ ಕೆಲಸ ಮಾಡಿದ್ದ ಮಹೇಶ್ ಶೆಟ್ಟಿಯವರು ಕೆಲ ವರ್ಷಗಳ ನಂತರ ಸಂಘಟನೆಗಳಿಂದ ದೂರ ಸರಿತಾರೆ. ಒಳಗಿನ ರಾಜಕೀಯ ಕೆಲವು ಘಟನೆಗಳಿಂದ ಬೇಸತ್ತು ತಮ್ಮ ಪಾಡಿಗೆ ತಾವು ಕೃಷಿ ಮಾಡಿಕೊಂಡು ಇರಲು ನಿರ್ಧಾರವನ್ನು ಮಾಡ್ತಾರೆ. ಆದರೆ ವಿಧಿ ಅವರಿಗೆ ಬೇರೆಯೇ ದಾರಿಯನ್ನ ನಿರ್ಧಾರ ಮಾಡಿತ್ತು. ಎರಡ್ ಸಾವಿರದ ಹನ್ನೆರಡು ಇಡೀ ಕರುನಾಡನ್ನೇ ಬೆಚ್ಚಿ ಬೀಳಿಸಿದ ಮತ್ತು ನಾಚಿಕೆಯಿಂದ ತಲೆ ತಗ್ಗಿಸುವಂತೆ ಮಾಡಿದ ಆ ಘಟನೆ ನಡೆದೇ ಹೋಗುತ್ತೆ. ಧರ್ಮಸ್ಥಳದ ಬಳಿ ಉಜಿರೆಯ ಎಸ್ಡಿಎಂ ಕಾಲೇಜಿನ ವಿದ್ಯಾರ್ಥಿನಿ ಸೌಜನ್ಯಾಳ ಪ್ರಕರಣ ನಡೆದೇ ಹೋಗುತ್ತೆ. ಈ ಘಟನೆ ಮಹೇಶ್ ಶೆಟ್ಟಿಯವರನ್ನ ಮತ್ತೆ ಹೋರಾಟದ ಅಖಾಡಕ್ಕೆ ಎಳೆದು ತರುತ್ತೆ. ಸೌಜನ್ಯಾಳ ಕುಟುಂಬಕ್ಕೆ ನ್ಯಾಯವನ್ನ ಕೊಡಿಸಲೇಬೇಕು ಅಂತ ಅವರು ಪಣ ತೊಡ್ತಾರೆ. ಅಲ್ಲಿಂದ ಶುರುವಾಗಿದೆ ನೋಡಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೀವನದ ಎರಡನೇ ಮತ್ತು ಬಹುಶಃ ಅತ್ಯಂತ ದೊಡ್ಡ ಅಧ್ಯಾಯ. ಈ ಹೋರಾಟವನ್ನ ಶುರು ಮಾಡಿದ ಮೇಲೆ ಅವರ ಮೇಲಿನ ಒತ್ತಡ, ಬೆದರಿಕೆಗಳು, ಕೇಸುಗಳು ಇನ್ನೂ ಸಹ ಹೆಚ್ಚಾಗ್ತವೆ. ಒಂದು ಹಂತದಲ್ಲಂತೂ ಇವರನ್ನ ನಕ್ಸಲೈಟ್ ಅಂತ ಬಿಂಬಿಸಿ ಮನೆಯಲ್ಲೇ ಎನ್ಕೌಂಟರ್ ಮಾಡಲು ಪೊಲೀಸರು ಸಂಚನ್ನು ರೂಪಿಸಿದ್ರು. ಆದ್ರೆ ಅದೃಷ್ಟವಶಾತ್ ಅಂದು ಅವರು ತಪ್ಪಿಸ್ಕೊಂಡ್ರು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಸೌಜನ್ಯ ಘಟನೆ ನಡೆದ ದಿನದಿಂದ ಇವತ್ತಿನವರೆಗೂ ಮಹೇಶ್ ಶೆಟ್ಟಿ ತಿಮರೋಡಿ ಕಾಲಿಗೆ ಚಪ್ಪಲಿ ಹಾಕೋದನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. ಸೌಜನ್ಯಾಳಿಗೆ ನ್ಯಾಯ ಸಿಗೋವರೆಗೂ ನಾನು ಚಪ್ಪಲಿಯನ್ನ ಧರಿಸೋದಿಲ್ಲ ಅನ್ನೋದು ಅವರ ಶಪಥವಾಗಿದೆ. ಸರಿ, ಇಷ್ಟೆಲ್ಲ ಹೋರಾಟ, ಓಡಾಟ, ಕೇಸುಗಳು, ಇದಕ್ಕೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ? ಯಾರಾದರೂ ರಾಜಕೀಯ ನಾಯಕರು ಅಥವಾ ದೊಡ್ಡ ಉದ್ಯಮಿಗಳು ಇವರ ಹಿಂದೆ ಇದ್ದಾರಾ? ಇದು ಎಲ್ಲರನ್ನ ಕಾಡುವ ಸಾಮಾನ್ಯ ಪ್ರಶ್ನೆ. ಇದಕ್ಕೆ ಉತ್ತರ ಕೃಷಿ. ಹೌದು, ಮಹೇಶ್ ಶೆಟ್ಟಿ ತಿಮರೋಡಿಯವರ ಆದಾಯದ ಪ್ರಮುಖ ಮೂಲವೇ ವ್ಯವಸಾಯ. ಅವರಿಗೆ ತಿಮರೋಡಿಯಲ್ಲಿ ಸುಮಾರು ಹತ್ತು ಎಕರೆಯಷ್ಟು ಫಲವತ್ತಾದ ಜಮೀನಿದೆ. ಅಲ್ಲಿ ಸುಮಾರು ಮೂರುವರೆ ಸಾವಿರ ರಬ್ಬರ್ ಮರಗಳಿವೆ. ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ತೋಟವಿದೆ. ಒಂದು ಎಕರೆಯಷ್ಟು ಜಾಗದಲ್ಲಿ ಗಂಧದ ತೋಟವನ್ನೂ ಬೆಳೆಸಿದ್ದಾರೆ. ಈ ತೋಟದ ಕೆಲಸಕ್ಕೆ ಪ್ರತಿದಿನ ಸುಮಾರು ಹದಿನೈದು ಜನ ಕೂಲಿ ಕಾರ್ಮಿಕರು ಬರ್ತಾರೆ. ಇಲ್ಲಿಂದ ಬರುವ ಆದಾಯದಲ್ಲೇ ಅವರು ತಮ್ಮ ಕುಟುಂಬ, ತಮ್ಮ ಹೋರಾಟ ಮತ್ತು ತಮ್ಮ ಕನಸಿನ ಯೋಜನೆಗಳನ್ನ ನಿಭಾಯಿಸ್ತಾಗಿದ್ದಾರೆ. ಇದು ಬಿಟ್ಟು ಅವರಿಗೆ ಬೇರೆ ಯಾವುದೇ ಬಿಸ್ನೆಸ್ ಇಲ್ಲ. ಇನ್ನು ಹೋರಾಟ ವಿವಾದಗಳ ನಡುವೆ ಅವರದ್ದೂ ಒಂದು ಕುಟುಂಬ ಅಂತಾಗಿದೆ. ಹಿಂದೂಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿದ್ದಾಗಲೇ ಎರಡ್ ಸಾವಿರದ ಒಂದರಲ್ಲಿ ಅವರು ಸರೋಜಾ ಎಂಬುವವರನ್ನ ಮದುವೆಯಾಗ್ತಾರೆ. ಈ ದಂಪತಿಗೆ ಇಬ್ಬರು ಮಕ್ಕಳು. ಮೊದಲ ಮಗಳು ಈಗ ಎಲ್ಎಲ್ಬಿಯನ್ನ ಮುಗಿಸಿ ಕಾನೂನು ಪದವೀಧರೆ ಆಗಿದ್ದಾರೆ. ಇನ್ನು ಮಗ ಬಿಸಿಎಯನ್ನ ಓದ್ತಾಗಿದ್ದಾರೆ. ಹೊರಗಡೆಗೆ ಸಿಂಹದಂತೆ ಗರ್ಜಿಸುವ ಮಹೇಶ್ ಶೆಟ್ಟಿ ಮನೆಯಲ್ಲಿ ಒಬ್ಬ ಜವಾಬ್ದಾರಿಯುತ ತಂದೆ ಮತ್ತು ಪತಿಯಾಗಿದ್ದಾರೆ. ಇದೇ ನೋಡಿ ಮಹೇಶ್ ಶೆಟ್ಟಿಯವರ ಕಥೆಯ ಅತ್ಯಂತ ಕುತೂಹಲಕಾರಿ ಭಾಗ. ತಿಮರೋಡಿಯಲ್ಲಿ ಅವರು ಒಂದು ಬೃಹತ್ ಮನೆಯನ್ನ ಕಟ್ಟಿಸ್ತಾಗಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ಶುರುವಾದ ಈ ಮನೆಯ ನಿರ್ಮಾಣ ಕಾರ್ಯ ಇನ್ನೂ ಪರಿಪೂರ್ಣಗೊಂಡಿಲ್ಲ.
ಯಾಕೆ? ಯಾಕಂದ್ರೆ ಇದು ಕೇವಲ ಅವರ ವಾಸದ ಮನೆಯಲ್ಲ, ಅದೊಂದು ಬೀಡಿನ ಮನೆ. ಧರ್ಮಸ್ಥಳದಲ್ಲಿ ಹೆಗ್ಗಡೆಯವರ ಮನೆಯನ್ನ ಬೀಡಿನ ಮನೆ ಅಂತ ಕರೀತಾರೆ. ಅದೇ ಮಾದರಿಯಲ್ಲಿ ದೈವ ದೇವರುಗಳಿಗಾಗಿ ಮೀಸಲಾದ ಮನೆಗಿದು. ಈ ಮನೆಯಲ್ಲಿ ನಾಗ, ಅಣ್ಣಪ್ಪ ಸ್ವಾಮಿ ಸೇರಿದಂತೆ ಎಂಟು ದೈವಗಳ ಸಾನ್ನಿಧ್ಯ ಇರಲಿದೆ. ಮನೆಯ ಕೆಲವೇ ಕೋಣೆಗಳು ಶೆಟ್ಟರ ಕುಟುಂಬಕ್ಕೆ ಮೀಸಲಾಗಿದ್ರೆ ಉಳಿದ ಇಡೀ ಕಟ್ಟಡ ದೈವಗಳಿಗಾಗಿ, ಧಾರ್ಮಿಕ ಕಾರ್ಯಗಳಿಗಾಗಿ ಇರಲಿದೆ. ವರ್ಷಕ್ಕೆ ಕೃಷಿಯಿಂದ ಬರುವ ಆದಾಯದಲ್ಲಿ ತಮ್ಮ ಖರ್ಚಿಗೆ ಬೇಕಾದ ಅಲ್ಪ ಸ್ವಲ್ಪ ಹಣವನ್ನ ಇಟ್ಕೊಂಡು ಉಳಿದ ಬಹುಪಾಲು ಹಣವನ್ನ ಈ ಕಟ್ಟಡ ನಿರ್ಮಾಣಕ್ಕೆ ಸುರಿತಾಗಿದ್ದಾರೆ. ಅಧರ್ಮದ ದುಡ್ಡನ್ನ ನಾನು ಅಣ್ಣಪ್ಪನ ಪೀಠಕ್ಕೆ ಬಳಸೋದಿಲ್ಲ ಅಂತ ತಿಮರೋಡಿಯವರು ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನು ಮೂರ್ನಾಲ್ಕು ವರ್ಷಗಳಲ್ಲಿ ಈ ಕಟ್ಟಡ ಪರಿಪೂರ್ಣಗೊಂಡ್ರೆ ಇದು ಧರ್ಮಸ್ಥಳಕ್ಕೆ ಪರ್ಯಾಯವಾಗಿ ಒಂದು ಮಿನಿ ಧರ್ಮಸ್ಥಳದಂತೆ ತಲೆಗೆತ್ತಲಿದೆ ಅಂತ ಹೇಳಲಾಗ್ತಾಗಿದೆ. ಸೌಜನ್ಯ ಪ್ರಕರಣದಲ್ಲಿ ಆರೋಪಿಯನ್ನ ಸಿಬಿಐ ಕೋರ್ಟ್ ನಿರ್ದೋಷಿ ಅಂತ ಬಿಡುಗಡೆ ಮಾಡಿದ ನಂತರ ಮಹೇಶ್ ಶೆಟ್ಟಿಯವರ ಹೋರಾಟ ಇನ್ನಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಆದರೆ ಈ ತೀವ್ರತೆಯೇ ಈಗ ಅವರಿಗೆ ಹೊಸ ಸಂಕಷ್ಟಗಳನ್ನ ತತ್ತಿದೆ. ತಮ್ಮ ಭಾಷಣದಲ್ಲಿ ಪ್ರಭಾವಿ ವ್ಯಕ್ತಿಗಳ, ಅದರಲ್ಲೂ ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಬಗ್ಗೆ, ಅವರ ಕುಟುಂಬದ ವಿರುದ್ಧ ನೇರ ಆರೋಪಗಳನ್ನ ಮಾಡ್ತಾಗಿರುವ ಮಹೇಶ್ ಶೆಟ್ಟಿ ಅವರ ಮೇಲೆ ಸರ್ಕಾರದ ಕೆಂಗಣ್ಣು ಬಿದ್ದಿದೆ. ಇತ್ತೀಚೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಖುದ್ದಾಗಿ ಮಹೇಶ್ ಶೆಟ್ಟಿ ಅವರ ಪ್ರಚೋದನಕಾರಿ ಹೇಳಿಕೆಗಳ ವಿರುದ್ಧ ಎಫ್ಐಆರ್ ದಾಖಲಿಸಲು ಆದೇಶಿಸಿದ್ದಾರೆ. ಅಷ್ಟೇ ಅಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ನಿಂದನಾತ್ಮಕ ಭಾಷೆ ಬಳಕೆ ಮತ್ತು ಸಮಾಜದಲ್ಲಿ ಶಾಂತಿ ಕದಡುವ ಆರೋಪದ ಮೇಲೆ ಅವರ ವಿರುದ್ಧ ಮತ್ತು ಅವರ ಸಹವರ್ತಿಗಳ ವಿರುದ್ಧ ಹಲವು ಪ್ರಕರಣಗಳು ದಾಖಲಾಗಿವೆ. ಕರ್ತವ್ಯ ನಿರತ ಮಾಧ್ಯಮ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿದ ಆರೋಪವೂ ಅವರ ಮೇಲಿದೆ. ಇದು ಅವರ ಹೋರಾಟದ ಹಾದಿಯಲ್ಲಿ ಎದುರಾಗುವ ಅತಿದೊಡ್ಡ ಕಾನೂನಾತ್ಮಕ ಸವಾಲು ಎಂದೇ ಹೇಳಲಾಗ್ತಾಗಿದೆ. ಒಂದು ಕಡೆ ಸೌಜನ್ಯ ನ್ಯಾಯಕ್ಕಾಗಿ ಹೋರಾಟ, ಇನ್ನೊಂದು ಕಡೆ ಸರ್ಕಾರದೊಂದಿಗೆ ನೇರ ಸಂಘರ್ಷ. ತಿಮರೋಡಿಯವರ ಮುಂದಿನ ದಾರಿ ಈಗ ಇನ್ನಷ್ಟು ಕಠಿಣವಾಗಿದೆ. ಸ್ನೇಹಿತರೆ, ಹೋಟೆಲ್ನಲ್ಲಿ ಗ್ಯಾಸ್ ತೊಳಿತಾ ಇದ್ದಂತಹ ಹುಡುಗ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ, ನಂತರ ವ್ಯವಸ್ಥೆಯ ವಿರುದ್ಧ ಸಿಡಿದೇಳುವ ಹೋರಾಟಗಾರನಾಗಿ, ಒಬ್ಬ ಕೃಷಿಕನಾಗಿ, ಕುಟುಂಬದ ಯಜಮಾನನಾಗಿ, ಇದೀಗ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿರುವ ವಿವಾದಾತ್ಮಕ ವ್ಯಕ್ತಿಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೀವನದಲ್ಲಿ ಹಲವು ಮಜಲುಗಳಿವೆ, ಹಲವು ಪದರಗಳಿವೆ. ಅವರು ಕೆಲವರಿಗೆ ಹೀರೋ ಮತ್ತೆ ಕೆಲವರಿಗೆ ವಿಲನ್. ಆದರೆ ಯಾರೂ ಅಲ್ಲಗೆಳೆಯಲಾಗದ ಸತ್ಯವೆಂದರೆ ಅವರೊಬ್ಬ ಚರ್ಚಾಸ್ಪದ ಮತ್ತು ನಿರ್ಲಕ್ಷಿಸಲಾಗದಂತಹ ಶಕ್ತಿ. ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೋರಾಟದ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.